ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡುತ್ತಿರುವ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ. ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡುತ್ತಿರುವ ದುಷ್ಟ ಅರಣ್ಯ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅರಣ್ಯ ಸಚಿವರಿಗೆ, ಬೇಜವಾಬ್ದಾರಿ ಅರಣ್ಯ ಸಚಿವರಿಗೆ.
ರೈತರನ್ನು ಬಲಿ ಕೊಡ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ರೈತರನ್ನು ಬಲಿ ಕೊಡ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಮಿಗಿಲಾಗಿ ರಾಜಕಾರಣಿಗಳಿಗೆ ಧಿಕ್ಕಾರ, ಧಿಕ್ಕಾರ. ದುಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೆಸಾರ್ಟ್ ರೈತರನ್ನು ಬಲಿ ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಕ್ರಮ ರೆಸಾರ್ಟ್ಗಳಿಗೆ, ಅಕ್ರಮ ರೆಸಾರ್ಟ್ಗಳಿಗೆ, ಅಕ್ರಮ ರೆಸಾರ್ಟ್ಗಳಿಗೆ, ಅಕ್ರಮ ರೆಸಾರ್ಟ್ಗಳನ್ನು ತೆರವು ಮಾಡಿ, ತೆರವು ಮಾಡಿ. ಅಕ್ರಮ ರೆಸಾರ್ಟ್ಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಕಾಡಿನಿಂದ ಅಕ್ರಮ ರೆಸಾರ್ಟ್. ನಿರ್ಲಕ್ಷ್ಯ ಅರಣ್ಯ ಅಧಿಕಾರಿಗಳಿಗೆ, ಕಾಡಿನಲ್ಲಿ ಮೋಜು ಮಸ್ತಿ ಮಾಡುವ ರಾಜಕೀಯ ನಾಯಕರಿಗೆ, ಕಾಡಿನ ರೆಸಾರ್ಟ್ಗಳಲ್ಲಿ ಮೋಜು ಮಸ್ತಿ ಮಾಡುವ ರಾಜಕೀಯ ನಾಯಕರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ಅಕ್ರಮ ರೆಸಾರ್ಟ್ಗೆ ಅನುಮತಿ ನೀಡಿರುವ ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ, ರೆಸಾರ್ಟ್ ಮುಕ್ತ ಅರಣ್ಯವೆಂದು ಘೋಷಣೆ ಮಾಡಿ ರೈತರನ್ನು ಬಲಿ ಕೊಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ.
ಬೇಕೇ ಬೇಕು. ಕಾಡು ಪ್ರಾಣಿಗಳನ್ನು ನಿಯಂತ್ರಿಸಲು ಸಾಧ್ಯವಾದ ಅರಣ್ಯ ಇಲಾಖೆಗೆ
ಮೋಜು ಮಸ್ತಿ ನಿಲ್ಲಿಸಿ, ವನ್ಯಜೀವಿಗಳ ಸಂರಕ್ಷಿಸಿ. ಮೋಜು ಮಸ್ತಿ ನಿಲ್ಲಿಸಿ, ವನ್ಯಜೀವಿಗಳ ಸಂರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಅರಣ್ಯ ಸಚಿವರಿಗೆ,
ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಕೊಡ್ತಿರುವ ರಾಜ್ಯ ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆ ವತಿಯಿಂದ ಮೈಸೂರಿನ ಅರಣ್ಯ ಭವನ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಏನಂತಂದರೆ, ಎಚ್ ಡಿ ಕೋಟೆ ಭಾಗದಲ್ಲಿ ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗದಲ್ಲಿ ಕಾಡು ಪ್ರಾಣಿಗಳಿಂದ ಏನು ನಿರಂತರವಾಗಿ ರೈತರ ಮೇಲೆ ದಾಳಿಯಾಗಿ ಹಲವಾರು ರೈತರು ಮೃತವನ್ನು ಪಟ್ಟಿದ್ದಾರೆ. ಕೂಡಲೇ ಇದಕ್ಕೆ ಕಾರಣ ಏನಂತಂದರೆ, ಕಾಡೊಳಗೆ ಅಕ್ರಮ ರಿಸಾರ್ಟ್ಗಳೇನು ಆಗಿದೆ ಅದನ್ನು ತೆರವು ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಜೊತೆಗೆ ಏನಂತಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ರಿಸಾರ್ಟ್ಗಳನ್ನ ತೆರವು ಮಾಡಬೇಕು ಮತ್ತು ಯಾವುದೇ ಅಕ್ರಮ ರಿಸಾರ್ಟ್ಗೆ ಅನುಮತಿ ಕೊಡಬಾರ್ದು. ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕು. ಅದ್ರ ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಕಾಡು ಒತ್ತುವರಿ ಮಾಡ್ಕೊಂಡು ಎಲ್ಲವನ್ನ ತೆರವು ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆಯು ಇವತ್ತು ಮೈಸೂರಿನ ಅರಣ್ಯ ಭವನ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಸರ್ ಸರ್ ಇಲ್ಲ, ಅವರು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಮನವಿಗಳನ್ನು ಅವರು ನಾವು ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆ ನೀಡಿದ್ದಾರೆ ಸರ್.
ಒಂದು ನಿಮಿಷ ಒಂದು ನಿಮಿಷ ಅವ್ರು ಮಾತಾಡಲಿ, ಆಮೇಲೆ ಮಾತಾಡೋಣ.
ಹೇಳಿ ಸರ್, ಹೇಳಿ ಸರ್.
ಮಾತಾಡಿ ಮಾತಾಡಿ.
ಹಾಗಾಗಿ ಇವತ್ತು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಹುಲಿ ದಾಳಿಯಿಂದ ಕೂಡಲೇ ಅರಣ್ಯ ಸಚಿವರು, ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಮ್ಮ ರೈತರಿಗೆ ರಕ್ಷಣೆ ನೀಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ ಏನು ಕಾಡಂಚಿಲಿರ್ತಕ್ಕಂಥ ಎಲ್ಲ ಜನರಿಗೆ ಕೂಡಲೇ ರಕ್ಷಣೆ ನೀಡಿ ನಮ್ಮ ರೈತರು ಭಯಮುಕ್ತರಾಗಿ ಅಲ್ಲಿ ಜೀವನ ಮಾಡಬೇಕು. ಅತ್ತ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು ಅಂತೇಳಿ ರೈತ ಪರವಾಗಿ ವತಿಯಿಂದ ನಾವು ಇವತ್ತು ಆಗ್ರಹಿಸ್ತಿದ್ದೀನಿ ಸರ್. ಸರ್, ಚಾಮರಾಜು, ರಾಜ್ಯ ರೈತ ಕಾರ್ಯದರ್ಶಿ, ರೈತ ಪರ್ವ.
ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಏನಿದೆ ನಮ್ಮ ಅರಣ್ಯ ವಲಯ ಈ ಭಾಗದ ನಾಲ್ಕು ಜಿಲ್ಲೆ ಮೇನ್ ಹೆಡ್ ಆಫೀಸ್ ಇದೆ. ಇಲ್ಲಿ ಬಂದು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನಂತ ಕೊಟ್ಟಿದ್ದೀವಿ ಅಂದರೆ, ಇನ್ಮೇಲೆ ನೀವು ಯಾರ್ಯಾರು ಭ್ರಷ್ಟರಿದ್ದಾರೆ ಅವರೆಲ್ಲ ಹುಷಾರಾಗಿ ಹೇಳ್ರಪ್ಪ ಅಂತ ಕೊಟ್ಟಿದ್ದೀವಿ. ಅವ್ರು ಮಾಡೋದೇ ಆ ಕೆಲಸ, ಹಿಂಗೆ ಅರ್ಜಿ ಬಂದಿದೆ ನೀವೆಲ್ಲ ಹುಷಾರಾಗಿರಪ್ಪ ಅಂತೇಳಿ ಮಾಡ್ತಾರೆ. ಅವ್ರಿಗೆ ಈ ತಿಂಗಳು ಡೆಡ್ಲೈನ್ ಕೊಟ್ಟಿದ್ದೀವಿ. ಈ ತಿಂಗಳು ಡೆಡ್ಲೈನ್ ಅದಕ್ಕೆ ಅಕ್ರಮ ರೆಸಾರ್ಟು ಹೋಮ್ ಸ್ಟೇ ಏನಿದೆ ಅದನ್ನೆಲ್ಲ ಬಂದ್ ಮಾಡಿಸಿ, ಮತ್ತು ಆನೆ ಹುಲಿ ಚಿರತೆ ದಾಳಿ ಏನಿದೆ ಇದಕ್ಕೆ ಒಂದು ನಿಲುವಾದ ದಿಟ್ಟಿನ ನಿರ್ಧಾರ ತಗೊಂಡು ಕ್ರಮ ತಗೊಳ್ಳಿ ಅಂತೇಳಿ ನಾವೊಂದು ಎಲ್ಲರೂ ಸೇರಿ ರೈತ ಪರ್ವದ ಕುಟುಂಬದ ಎಲ್ಲ ವತಿಯಿಂದ ಬಂದು ಒಂದು ಬ ಮೆರವಣಿಗೆ ಮೂಲಕ ಬಂದು ಇವ್ರಿಗೊಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಮನವಿ ಗಿನವಿ ಏನಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ತಿಂಗಳು ಅವ್ರು ಮಾಡಲಿಲ್ಲ ಅಂದರೆ ಮುಂದಿನ ತಿಂಗಳು ನಾವುಗಳೆಲ್ಲ ಬಂದು ಅಕ್ರಮ ರೆಸಾರ್ಟ್ ಏನಿದೆ, ಹೋಮ್ ಸ್ಟೇ ಏನಿದೆ ಅದಷ್ಟನ್ನು ಕೂಡ ಧ್ವಂಸ ಮಾಡುವಂಥ ಕಾರ್ಯಕ್ರಮನ ರೈತ ಪರ ವತಿಯಿಂದ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅವರು ನಮ್ಮ ರೈತಂದು ಒಂದು ದನನೋ ಅಥವಾ ಒಂದು ಸೌದೆಗೋ ಒಂದು ಚಿಕ್ಕ ಮರ ತಂದ್ಬಿಟ್ರು ಕೂಡ ಕೇಸ್ ಹಾಕ್ಬಿಟ್ಟು ಹತ್ತು ವರ್ಷ ಐದು ವರ್ಷ ಒಳಗೆ ತಳ್ತಾರೆ. ಹಾಗಾಗಿ ತುಂಬಾ ತೊಂದರೆ ಕೊಡ್ತಾರೆ. ಅದೇ ದುಡ್ಡಿರೋರು ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು ಅಥವಾ ಮೂರು ರಾಜಕೀಯ ಪಕ್ಷದವರು ಒಬ್ಬರೆಚ್ಚು ಒಬ್ರು ಕಮ್ಮಿ ಅಂತಲ್ಲ ಎಲ್ಲರೂ ಇದೆ. ಒಬ್ಬೊಬ್ಬ ಪಕ್ಷದವರು ಇಪ್ಪಿಪ್ಪತ್ತು ಐವತ್ತು ನೂರು ನೂರು ರೆಸಾರ್ಟ್ಗಳಿದೆ. ಹಾಗಾಗಿ ಎಲ್ಲರೂ ಅರಣ್ಯ ಮುಕ್ತ ಅರಣ್ಯದಲ್ಲಿ ಈ ರೆಸಾರ್ಟ್ ಮುಕ್ತ ಅರಣ್ಯ ಮಾಡ್ಬೇಕಂತೇಳಿ ನಾವು ಇವತ್ತು ರೈತ ಪರ ವತಿಯಿಂದ ಬಂದು ಎಲ್ಲರೂ ಕೂಡ ಒಂದು ಮನವಿಯನ್ನು ಮನವಿಯಲ್ಲ ಒಂದು ಅವ್ರಿಗೆ ಒಂದು ಆರ್ಡರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಎಚ್ಚರಿಕೆ ಆರ್ಡರ್ ಮಾಡಿದ್ವಿ. ಅರುಣ್ ಕುಮಾರ್ ಅಂತೇಳಿ ರೈತ ಪರ್ವ ರಾಜ್ಯ ಅಧ್ಯಕ್ಷರು ಸರ್.